ಓಂ ಶ್ರೀ ಗುರುಭ್ಯೋ ನಮಃ. ಗೀತಾಜ್ಞಾನ ಯಜ್ಞದ ಇಂದಿನ ಸತ್ಸಂಗದಲ್ಲಿ ಪ್ರಸ್ತುತಪಡಿಸುವ ಚಿಂತನದ ವಿಷಯ ಕಸದ ಬುಟ್ಟಿ. ಗೀತಾಜ್ಞಾನ ಯಜ್ಞದ ತರಗತಿ 176ರ ಶಿಕ್ಷಕಿ ಭಾರತೀ ರಘು ಮೂಡಬಿದ್ರೆ. ಕಸದ ಬುಟ್ಟಿ ಇಲ್ಲದ ಮನೆಯೇ ಇಲ್ಲ. ಇಡೀ ಮನೆ ಸ್ವಚ್ಛವಾಗಿ ಸುಂದರವಾಗಿ ಫಳಫಳಿಸಲು ಮನೆಯ ಮೂಲೆಯಲ್ಲೊಂದು ಕಸದ ಬುಟ್ಟಿ ಇಡುವುದು ಅನಿವಾರ್ಯ. ಒಂದು ಗಾದೆ ಮಾತಿದೆ, ನನಗೊಬ್ಬಳು ಅಜ್ಜಿ ಇದ್ದಾಳೆ, ಅವಳು ಬೆಳಿಗ್ಗೆ ಬೇಗ ಎದ್ದು ಮನೆ ತುಂಬ ಓಡಾಡಿ ಮತ್ತೆ ಮೂಲೆ ಸೇರುತ್ತಾಳೆ ಎಂದು. ಆ ಅಜ್ಜಿಯೇ ಕಸಬರಿಕೆ, ಕಸದ ಬುಟ್ಟಿಯೇ ಆಕೆಯ ಹೊಟ್ಟೆ. ಆದರೆ ನಾವೆಲ್ಲ ಅಂದುಕೊಂಡಂತೆ ಕಸ ಹಾಕುವ ಬುಟ್ಟಿಯಷ್ಟೇ ಕಸದ ಬುಟ್ಟಿಯಲ್ಲ. ಬದಲಾಗಿ ನಮ್ಮ ಹೊಟ್ಟೆ, ಮನಸ್ಸು, ಬುದ್ಧಿಗಳನ್ನು ಸರಿಯಾಗಿ ನಿರ್ವಹಿಸದಿದ್ದಲ್ಲಿ ಅವೂ ಕಸದ ಬುಟ್ಟಿಯಾಗುವ ಸಂಭವವಿದೆ. ನಾಲಿಗೆ ರುಚಿಗೆ ಹೊಟ್ಟೆಗೆ ಬೇಕಾದ್ದು ಬೇಡದ್ದು ಎಲ್ಲವನ್ನೂ ತುರುಕಿ ಕಸದ ಬುಟ್ಟಿ ಮಾಡುವವರಿದ್ದಾರೆ. ಕಸದ ಬುಟ್ಟಿಗೆ ಹೋಗೋದು ಸೊಸೆಯ ಹೊಟ್ಟೆಗಾದರೂ ಹೋಗಲಿ ಎಂದು ಅತ್ತೆಯೊಬ್ಬಳು ಸೊಸೆಗೆ ಮಿಕ್ಕಿದ್ದನ್ನೆಲ್ಲ ಬಡಿಸುತ್ತಿದ್ದಳಂತೆ. ಇನ್ನು ಗೃಹಿಣಿಯರು ಮನೆಯಲ್ಲಿ ಮಾಡಿದ ಅಡುಗೆ ಎಲ್ಲರ ಊಟವಾದ ಬಳಿಕವೂ ಉಳಿದಿದ್ದರೆ ವ್ಯರ್ಥ ಆಗಬಾರದೆಂದು ತಮ್ಮ ಹೊಟ್ಟೆಗೆ ಸೇರಿಸಿಕೊಂಡು ದಪ್ಪ ಆಗುವುದೂ ಇದೆ. ಇದರಿಂದ ಆರೋಗ್ಯ ಸಮಸ್ಯೆಯಾಗಿ ವೈದ್ಯರ ಬೆಲೆಪಟ್ಟಿಯ ಮೊತ್ತವೂ ಏರುವ ಪ್ರಸಂಗ ಇಲ್ಲದಿಲ್ಲ. ಚಿಕ್ಕವರಿರುವಾಗ ಸುಮ್ಮನೆ ಬೇಡದ ವಿಚಾರಗಳ ಬಗ್ಗೆ ಚರ್ಚೆ ಮಾಡುತ್ತಿದ್ದರೆ ಆಗ ನಮ್ಮ ತಾಯಿ ಜಾಸ್ತಿ ಕಸ ಮಾಡಬೇಡಿ ಮಕ್ಕಳಿರ, ಆಚೆ ಹೋಗಿ ಎನ್ನುತ್ತಿದ್ದರು. ಇಡೀ ದಿನ ಬೇಡದ ಹರಟೆ, ಎಲ್ಲರ ಬಗ್ಗೆ ಕುಂಕುಮಾತು, ಟೀಕೆ ಟಿಪ್ಪಣಿಗಳು, ಜೊತೆಗೆ ಟಿವಿ ಪೇಪರುಗಳಲ್ಲಿ ಬರುವ ಅರ್ಥವಿಲ್ಲದ ಕೀಳು ಮಟ್ಟದ ಕಾರ್ಯಕ್ರಮ, ಬೇಡದ ವಿಷಯ ವಿಶೇಷತೆಗಳು ನಮ್ಮ ಮನಸ್ಸನ್ನು ಅರಳಿಸುವ ಬದಲು ಕೆಡಿಸುವ, ಮುದುಡಿಸುವ ಸಂದರ್ಭಗಳೇ ಜಾಸ್ತಿ. ಆಗ ನಮ್ಮ ಮನಸ್ಸು ಕಸದ ಬುಟ್ಟಿಯೇ ಆಗುವ ಸಾಧ್ಯತೆ ಇದೆ. ಇಂದು ಮಾಹಿತಿ ಯುಗ. ಗಣಕಯಂತ್ರ, ಮಡಿಲಗಣಕ, ಜಂಗಮ ದೂರವಾಣಿ, ಎಲ್ಲೇ ಹುಡುಕಿದರೂ ಮಾಹಿತಿಗಳ ಮಹಾಪೂರ. ಹಾಗಾಗಿ ಎಲ್ಲ ಮಾಹಿತಿಗಳನ್ನು ಹುಡುಕಿ ಹುಡುಕಿ ತಲೆಗೆ ತುಂಬಿಸಿಕೊಳ್ಳುವ ಆಸೆ. ಸಿನಿಮಾ ತಾರೆಯರ ಪ್ರಣಯ, ಮದುವೆ, ವಿಚ್ಛೇದನಗಳ ಕುರಿತು ದಿನಾ ಹೊಸ ಹೊಸ ಸುದ್ದಿಗಳು, ಇದನ್ನೆಲ್ಲ ನವೀಕರಣ ಮಾಡಿಕೊಳ್ಳುವವರೂ ಇರುತ್ತಾರೆ. ಇದರಲ್ಲೆಲ್ಲ ಬೇಕಾದ್ದೆಷ್ಟು, ಬರೀ ಕಸ ಎಷ್ಟು ಎಂದು ಅರಿತುಕೊಳ್ಳದಿದ್ದಲ್ಲಿ ಬುದ್ಧಿಯೂ ಕೂಡ ಕಸದ ಬುಟ್ಟಿಯೇ ಆಗುವ ಅಪಾಯವಿದೆ. ಹೊಟ್ಟೆಗೆ ಹಾಕಿದ್ದು ಜಾಸ್ತಿ ಆದಾಗ ಅಜೀರ್ಣ ಆಗಿ ಜ್ವರ ಬೇಧಿಯಾಗಿ ಮತ್ತೆ ಶರೀರ ಶುದ್ಧಿಯಾಗುತ್ತದೆ. ಇದು ಪ್ರಾಕೃತಿಕ. ಆದರೆ ಬುದ್ಧಿ ಮನಸ್ಸುಗಳ ಮೈಲಿಗೆ ತೊಳೆಯುವುದು ಕಷ್ಟ.
ಆದ್ದರಿಂದ ನಮ್ಮ ಮನಸ್ಸು ಬುದ್ಧಿಗಳನ್ನು ನಾವೇ ನಿಯಂತ್ರಿಸಿಕೊಂಡು ಎಷ್ಟು ಬೇಕೋ ಅಷ್ಟೇ ಮಾತುಗಳನ್ನಾಡುವುದು ಮತ್ತು ಅಗತ್ಯ ಮಾಹಿತಿಗಳನ್ನಷ್ಟೇ ಸಂಗ್ರಹಿಸುವುದು ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ದೃಷ್ಟಿಯಿಂದ ಉತ್ತಮ. ಕಸ ಚೆಲ್ಲಿದಷ್ಟು ಮತ್ತೆ ಮತ್ತೆ ಕಸವನ್ನೇ ತುಂಬಿಕೊಳ್ಳುವ ಕಸದ ಬುಟ್ಟಿಯಂತೆ ಆಗಬಾರದು ನಮ್ಮ ಮನಸ್ಸು. ಯಾರ ಕಣ್ಣಿಗೂ ಕಾಣದೆ ಮನೆಯ ಮೂಲೆಯಲ್ಲಿರುವ ಕಸದ ಬುಟ್ಟಿಯನ್ನು ಚಾವಡಿ ಅಥವಾ ಸ್ವಾಗತ ಕೊಠಡಿಯ ಮಧ್ಯೆ ಅಲಂಕಾರದ ವಸ್ತುವಿನಂತೆ ಇಡುವುದಿಲ್ಲ. ಹಾಗೆ ಬೇಡದ ವಿಚಾರಗಳು ನಮ್ಮ ಮನಸ್ಸು ಬುದ್ಧಿಗಳಲ್ಲಿ ನಲಿಯದೇ ಇರಲಿ. ಮನದ ಮೂಲೆಯಲ್ಲೆಲ್ಲೋ ಅಲ್ಪ ಸ್ವಲ್ಪ ಕಸ ತುಂಬಿದ್ದರೂ ಅದನ್ನು ಅಲ್ಲೇ ಕೊಳೆಯಲು ಬಿಡದೆ ಕ್ಷಮೆ, ಪ್ರೇಮ, ಸತ್ಸಂಗ, ಸದ್ವಿಚಾರ, ಸತ್ಕರ್ಮಗಳ ಮೂಲಕ, ಧ್ಯಾನ ಭಜನೆಗಳ ಮೂಲಕ ನಿರ್ಮಲವಾಗಿ ಇಟ್ಟುಕೊಳ್ಳುವ ಪ್ರಯತ್ನ ಮಾಡೋಣ. ದಿನ ಕಸವನ್ನು ಹಾಕಿ ಹಾಕಿ ಕಸವನ್ನು ತೆಗೆದು ಶುದ್ಧೀಕರಿಸಿ ಬುಟ್ಟಿಯನ್ನು ಹಾಗೆ ಬಿಟ್ಟರೆ ಬುಟ್ಟಿ ಹಾಳಾಗುತ್ತದೆ. ಹಾಗಾಗಿ ಕಸವನ್ನು ತೆಗೆಯುವುದು ಮಾತ್ರವಲ್ಲ, ಬುಟ್ಟಿಯನ್ನು ದಿನ ದಿನ ಶುದ್ಧೀಕರಿಸಬೇಕು. ನಮ್ಮಲ್ಲಿ ಮೂಡುವಂತಹ ನಕಾರಾತ್ಮಕ ಆಲೋಚನೆಗಳನ್ನು ತೆಗೆಯಬೇಕು. ಮಾತ್ರವಲ್ಲ, ನಮ್ಮ ಸಾಧನೆಯಿಂದ ಆ ಮನಸ್ಸನ್ನು ಶುದ್ಧೀಕರಿಸಿ ಉತ್ತಮ ವಿಚಾರಗಳನ್ನು ತುಂಬಿಸಿಕೊಳ್ಳಬೇಕು. ಮನಸ್ಸು ಬುದ್ಧಿಗಳು ಸುಮದಂತೆ ಸದಾ ಘಮ ಘಮಿಸುತ್ತಿರಲಿ ಮತ್ತು ಅದರ ಘಮ ನಮ್ಮ ಸುತ್ತಮುತ್ತಲಿನವರಲ್ಲಿ ಪ್ರೀತಿ ಪ್ರಸನ್ನತೆ ತರಲಿ. ಇದು ಸಾಧ್ಯವಾಗುವುದು ನಮ್ಮ ಚಿಂತನೆಗಳು ಸಕಾರಾತ್ಮಕವಾಗಿದ್ದರೆ ಮಾತ್ರ. ದೃಷ್ಟಿ ಬದಲಾದರೆ ಸೃಷ್ಟಿಯು ಬದಲಾದಂತೆ. ಹಾಗಾಗಿ ದುರಾಚಾರ ದುರ್ವಿಚಾರಗಳತ್ತಲೇ ಹರಿಯುವ ನಮ್ಮ ಮನಸ್ಸು ಬುದ್ಧಿ ಸದಾ ಒಳ್ಳೆಯ ಚಿಂತನೆಯತ್ತ ಹರಿಯುತ್ತಿರಬೇಕು. ಭಗವದ್ಗೀತೆಯ 16ನೇ ಅಧ್ಯಾಯದ 21ನೇ ಶ್ಲೋಕ ಹೀಗಿದೆ. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮಃ ಕ್ರೋಧಸ್ತಥಾ ಲೋಭಃ ತಸ್ಮಾದೇತತ್ರಯಂ ತ್ಯಜೇತ್. ಕಾಮ, ಕ್ರೋಧ, ಲೋಭದಂತಹ ಕೊಳಕು ಕಸಗಳನ್ನು ಜ್ಞಾನವೆಂಬ ಪೊರಕೆಯಿಂದ ಗುಡಿಸಿ ತಲೆಯನ್ನು ಶುದ್ಧಗೊಳಿಸಬೇಕು. ಹರಿ ಓಂ.